Darshan ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ. ಈ ಪ್ರಕರಣದಲ್ಲಿ ದರ್ಶನ್‌ಗೆ ನೀಡಿದ್ದಂತ ಮೈಸೂರು ಅನುಮತಿ ಏನಿದೆ ಅದು ಅಂತ್ಯ ಆಗಿದೆ. ನಾಳೆ ಬೆಂಗಳೂರಿಗೆ ವಾಪಸ್ ಬರಬೇಕು darshan. ಜನವರಿ 5ರವರೆಗೂ ದರ್ಶನ್‌ಗೆ ಕೋರ್ಟ್ ಅನುಮತಿ ನೀಡಿತ್ತು. ಅನುಮತಿ ವಿಸ್ತರಣೆಗೆ ಮನವಿ ಸಲ್ಲಿಸೋದಕ್ಕೆ ವಕೀಲರ ಜೊತೆ ಚರ್ಚೆ ನಡೆದಿದೆ. ಇನ್ನು ಕೆಲ ವಾರ ಅನುಮತಿಗೆ ಅರ್ಜಿ ಸಲ್ಲಿಸೋದಕ್ಕೆ ನಿರ್ಧರಿಸಲಾಗಿದೆ. ನಾಳೆ ಅರ್ಜಿ ಸಲ್ಲಿಸೋದಕ್ಕೆ ವಕೀಲರ ಜೊತೆ darshan ಚರ್ಚೆ ನಡೆಸಿದ್ದಾರೆ. darshan ಮನವಿಗೆ ಅವಕಾಶ ಕೊಟ್ರೆ ಮೈಸೂರಲ್ಲೇ ಇರ್ತಾರೆ darshan. ಅನುಮತಿ ಕೊಟ್ಟಿಲ್ಲ ಅಂದ್ರೆ ಬೆಂಗಳೂರಿಗೆ ವಾಪಸ್ ಆಗ್ಲೇಬೇಕು darshan. ದರ್ಶನ್‌ಗೆ ನೀಡಿದ್ದ ಮೈಸೂರು ಅನುಮತಿ ಇವತ್ತು ಅಂತ್ಯ ಆಗತ್ತೆ. ನಾಳೆ ಬೆಂಗಳೂರಿಗೆ ವಾಪಸ್ ಬರಲೇಬೇಕು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ಸಂಪರ್ಕದಲ್ಲಿದ್ದಾರೆ. ಮಂಜೂರ್, ಈಗ ಮೈಸೂರು ಅನುಮತಿ ಇವತ್ತು ಅಂತ್ಯ, ಹಾಗಾಗಿ ನಾಳೆ ಬೆಂಗಳೂರಿಗೆ ವಾಪಸ್ ಬರಲೇಬೇಕು. ಆದ್ರೆ ಈಗ ಅರ್ಜಿ ಸಲ್ಲಿಸೋದಕ್ಕೆ darshan ರೆಡಿ ಆಗಿದ್ದಾರೆ, ಡಿಸ್ಕಸ್ ಮಾಡ್ತಾ ಇದ್ದಾರೆ ವಕೀಲರ ಜೊತೆ, ಈ ಅನುಮತಿ ವಿಸ್ತರಣೆ ಮಾಡಬೇಕು ಅಂತ. ಏನೆಲ್ಲ ಆಗ್ತಾ ಇದೆ, ಈ ಬಗ್ಗೆ ಏನ್ ಡೀಟೇಲ್ಸ್ ಸಿಗ್ತಾ ಇದೆ?
ಶ್ವೇತಾ, ಹೌದು, ಅಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನು A2 ಆರೋಪಿ ಆಗಿರತಕ್ಕಂಥ darshan ಏನಿದ್ರೆ ಇವರು ಮೈಸೂರಿಗೆ ಹೋಗ್ಲಿಕ್ಕೆ ಅನುಮತಿಯನ್ನ, ಕೋರ್ಟ್ ಅನುಮತಿಯನ್ನ ಪಡ್ಕೊಂಡು ಹೋಗ್ಲಾಗಿತ್ತು. ಅಂದ್ರೆ 2 ವಾರಗಳ ಕಾಲ ಅನುಮತಿಯನ್ನ ಕೊಡ್ಲಾಗಿತ್ತು. ಇವತ್ತಿಗೆ ಕೊನೆಯ ದಿನಾಂಕ ಆಗಿತ್ತು. ಅಂದ್ರೆ ಇವತ್ತು ವಾಪಸ್ ಬರ್ಬೇಕಾಗತ್ತೆ ಅನ್ನೋ ಒಂದು ಇದಿರ್ತಕ್ಕಂಥ, ಅಂದ್ರೆ ನಾಳೆ ಏನಿದೆ ಅಂದ್ರೆ ಇವತ್ತು ಕೋರ್ಟ್ ರಜೆ ಇರ್ತಕ್ಕಂಥ ನಾಳೆಗೆ ಕೋರ್ಟ್ಗೆ ಏನೋ ಅನುಮತಿ ವಾಪಸ್ ಬರುವಂತ ನಿಟ್ಟಿನಲ್ಲಿ ಮುಂದಾಗ್ತಾರೆ. ಪ್ರಮುಖವಾಗಿ ನೋಡೋದಾದಾಗ ಇವತ್ತು darshan ಪರ ವಕೀಲರು ಏನೋ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕೊಂಡು ನಾಳೆ ಮತ್ತೆ ಅರ್ಜಿಯನ್ನ ಸಲ್ಲಿಸುವಂತ ಸಾಧ್ಯತೆಗಳಿರ್ತದೆ. ಮೈಸೂರಿನಲ್ಲಿ ಈಗಾಗಲೇ ಏನೋ ಕೋರ್ಟ್ನಲ್ಲಿ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟು ಅಲ್ಲಿಗೆ ಅನುಮತಿಯನ್ನು ಪಡ್ಕೊಂಡಿರ್ತಕ್ಕಂಥ, ಪ್ರಮುಖವಾಗಿ ತನ್ನ ಪ್ರಿಯ ಸಾಕು ಪ್ರಾಣಿಗಳನ್ನ ನೋಡ್ಬೇಕು, ಮತ್ತೆ ತನ್ನ ತಾಯಿಗೆ ಅನಾರೋಗ್ಯ ಸಮಸ್ಯೆ ಇದೆ, ಹಾಗಾಗಿ ನಾನು ಅಲ್ಲಿ ನೋಡ್ಕೊಳ್ಬೇಕು, ಮತ್ತೆ ನನಗೂ ಕೂಡ ಸೆಕೆಂಡ್ ಒಪಿನಿಯನ್ ಅನ್ನ ಪಡ್ಕೊಳ್ಳಿಕ್ಕೆ, ಅಂದ್ರೆ ಫಿಸಿಯೋಥೆರಪಿಗೆ ಸೆಕೆಂಡ್ ಒಪಿನಿಯನ್ ಅನ್ನ ಪಡ್ಕೊಳ್ಳಿಕ್ಕೆ ನಾನು ಅಲ್ಲಿ ಮೈಸೂರಲ್ಲಿ ಇರ್ತಕ್ಕಂಥ ವೈದ್ಯರನ್ನ ಸಂಪರ್ಕಿಸಬೇಕು ಅಂತ ಹೇಳಿ ಏನು ಅಲ್ಲಿಗೆ ಮೈಸೂರಿಗೆ ಹೋಗುವಂತ ಅನುಮತಿಯನ್ನ ಪಡ್ಕೊಳ್ಳಲಾಗಿತ್ತು. ಸದ್ಯ ಈಗ ಕೊಟ್ಟಿರ್ತಕ್ಕಂಥ ಗಡುವು ಮುಗಿದಿದೆ. ಸದ್ಯ ಇವತ್ತು ವಾಪಸ್ ಆಗ್ಬೇಕಾಗತ್ತೆ. ಈಗ ನಾಳೆ ಮತ್ತೆ ತನ್ನ ಏನು darshan ಪರ ವಕೀಲರ ಜೊತೆ ಚರ್ಚೆಯನ್ನ ಮಾಡಿ ನಾಳೆ ಮತ್ತೆ ಅರ್ಜಿಯನ್ನು ಸಲ್ಲಿಸುವಂತ ನಿಟ್ಟಿನಲ್ಲಿ ಮುಂದಾಗ್ತದೆ. ಪ್ರಮುಖವಾಗಿ ಅಲ್ಲಿರ್ತಕ್ಕಂಥ ಸಾಕು ಪ್ರಾಣಿಗಳನ್ನ ನೋಡ್ಕೊಳ್ಬೇಕಾಗತ್ತೆ. ಜೊತೆಗೆ ಏನು ತನ್ನ ತಾಯಿಯನ್ನ ಕೂಡ ಅನಾರೋಗ್ಯದಲ್ಲಿ ಇರ್ತಕ್ಕಂಥ ಅವ್ರನ್ನು ಕೂಡ ನೋಡ್ಕೊಳ್ಬೇಕಾಗತ್ತೆ. ಸದ್ಯ ನನಗೂ ಕೂಡ ಇನ್ನ ಫಿಸಿಯೋಥೆರಪಿ ನಡೆಯಲಾಗ್ತಿದ್ದು, ಮೈಸೂರಿನಲ್ಲಿ ವೈದ್ಯರನ್ನ ಸಂಪರ್ಕ ಮಾಡ್ತಿದ್ದೆ. ಹಾಗಾಗಿ ನಮ್ಗೆ ಮತ್ತಷ್ಟು ದಿನಗಳ ಕಾಲ ಎಕ್ಸ್ಟೆಂಡ್ ಮಾಡ್ಕೊಡಿ ಅಂತ ಕೆಲವಂತ ನಿಟ್ಟಿನಲ್ಲಿ ಈಗ darshan ನಾಳೆ ಅರ್ಜಿಯನ್ನು ಸಲ್ಲಿಸುವಂತ ಸಾಧ್ಯತೆಗಳು ಇರ್ತಕ್ಕಂಥ. ಸದ್ಯ ನಾಳೆ ಏನಾದ್ರೂ ಒಂದು ವೇಳೆ ಆ ಒಂದು ಅರ್ಜಿಗೆ ಪುರಸ್ಕಾರ ಸಿಗದೆ ಹೋದಂತ ಸಂದರ್ಭದಲ್ಲಿ darshan ಬೆಂಗಳೂರಿಗೆ ವಾಪಸ್ ಆಗ್ಬೇಕಾಗತ್ತೆ. ಒಂದ್ ವೇಳೆ ಅದನ್ನ ಅನುಮತಿ ನೀಡಿದ್ದೆ ಆದ್ರೆ ಮತ್ತೆ ನಾಳೆ ಮೈಸೂರಿನಲ್ಲಿ ಉಳ್ಕೊಳ್ಳುವಂತ ನಿಟ್ಟಿನಲ್ಲಿ darshan ಮುಂದಾಗ್ತಾರೆ. Shweta.
Yes, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.